ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪರಮಗುರು ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಪ್ರಶಸ್ತಿ ಪಡೆದಂಥ ಎಲ್ಲ ವ್ಯಕ್ತಿಗಳಿಗೂ ನಮಸ್ಕರಿಸುತ್ತಾ, ಸಭೆಯಲ್ಲಿರುವಂಥ ಎಲ್ಲ ಬಂಧುಗಳೇ, ಒಂದು ಸುಂದರ ಕಾರ್ಯಕ್ರಮದಲ್ಲಿ, ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕು. ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಮಾತ್ರ ಗುರುತಿಸಬೇಕು ಮತ್ತು ಅವರನ್ನು ಪುರಸ್ಕರಿಸಬೇಕು. ಇದು ಸಮಾಜದ ಜವಾಬ್ದಾರಿ. ಹಿಂದೆ ಸಮಾಜದ ಜವಾಬ್ದಾರಿಯಾಗಿತ್ತು, ಆದರೆ ಇವತ್ತು ಸಮಾಜ ಆ ಜವಾಬ್ದಾರಿಯನ್ನು ಬದಿಗಿಟ್ಟಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ಇದ್ದೇವೆ. ಪ್ರಾಮಾಣಿಕರಿಗೆ ಯಾವ ಬೆಲೆಯೂ ಇಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ, ಬಿಡ್ರಿ ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದದ್ದು. ಅಂಥ ಒಂದು ಸಮಾಜದಲ್ಲಿ ಇಂಥ ಕಾರ್ಯಕ್ರಮ ನನ್ನ ಅನಿಸಿಕೆಯಲ್ಲಿ ಭಾಳ ಅರ್ಥಪೂರ್ಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಎರಡು ಸಂದೇಶಗಳು ಸಮಾಜಕ್ಕೆ ಹೋಗ್ತದೆ. ಒಂದು, ಇವತ್ತು ಪ್ರಶಸ್ತಿ ಪಡೆದವರಲ್ಲಿ ಹೆಚ್ಚಿನ ಹುರುಪು ಬರ್ಬೋದು, ನಾವು ಮುಂದಕ್ಕೂ ಕೂಡ ಒಳ್ಳೆ ಕೆಲಸ ಮಾಡಿದರೆ ಸಮಾಜ ನಮ್ಮನ್ನು ಗುರುತಿಸ್ಬೋದು. ಅದೇ ರೀತಿ ಈ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆ ಪಡೆದವರು, ಇಲ್ಲಿ ಕಾರ್ಯಕ್ರಮವನ್ನು ವೀಕ್ಷಿಸಿದವರಲ್ಲೂ ಕೂಡ ಹೆಚ್ಚಿನ ಹುರುಪು ಬರ್ಬೋದು. ಅವರು ಕೂಡ ನಾವು ಒಳ್ಳೆ ಕೆಲಸ ಮಾಡಿದರೆ, ನಮ್ಮಿಂದ ಸಮಾಜಕ್ಕೆ ಏನಾದರೂ ಸೇವೆ ಆದರೆ ನಮ್ಮನ್ನು ಕೂಡ ಗುರುತಿಸಿ ಸಮಾಜ ನಮಗೂ ಕೂಡ ಪುರಸ್ಕರಿಸ್ಬೋದು ಅನ್ನೋ ಒಂದು ಆಸೆ ಅವರಲ್ಲಿ ಬರ್ಬೋದು. ಅದರಿಂದ ಸಮಾಜದಲ್ಲಿ ಬದಲಾವಣೆ ಬರುವಂಥ ಸಂದರ್ಭಗಳು ಭಾಳಷ್ಟಿವೆ. ಅದಕ್ಕೆ ನಾನು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ಇವತ್ತು ಪುರಸ್ಕಾರ ಪಡೆದಂಥ ಎಲ್ಲ ವ್ಯಕ್ತಿಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ಕಡೆ ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವ್ರನ್ನ ಗುರುತಿಸಿ ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವ್ರನ್ನ ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟ್ ಶಿಕ್ಷೆ ಅಲ್ಲ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರೆ, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅದೊಂದು ಸಾಮಾಜಿಕ ಶಿಕ್ಷೆ ಆಗಿತ್ತು. ತಪ್ಪು ಮಾಡಿದ್ದವನನ್ನು ಗುರುತಿಸಿ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದಂಥ ಸಮಾಜದಲ್ಲಿ ನಾವಿದ್ದೇವೆ. ಇವತ್ತು ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬಂದಂಥ ವ್ಯಕ್ತಿಗಳನ್ನ ಚುನಾವಣೆಯಲ್ಲಿ ಮತ ಹಾಕಿ ಗೆಲ್ಲಿಸ್ತೇವೆ, ಅವ್ರಿಗೆ ದೊಡ್ಡ ದೊಡ್ಡ ಹುದ್ದೆಗಳು ಕೊಡ್ತೇವೆ. ಏನು ಸಂದೇಶ ಕಳಿಸ್ತೇವೆ ನಾವು ಮಕ್ಕಳಿಗೆ?
ಇದರಿಂದ ನನ್ನ ಅನಿಸಿಕೆಯಲ್ಲಿ ಮುಂದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಅದಕ್ಕಾಗಿ ಒಂದು ಬದಲಾವಣೆಯ ಪ್ರಯತ್ನ ಆಗಬೇಕು. ಆದರೆ ಆ ಪ್ರಯತ್ನ ಹೇಗಾಗಬೇಕು? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟು ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಅದು ನನ್ನ ಹಿರಿಯರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ಭಾಳಷ್ಟು ಜನರು ಗಂಡ ಹೆಂಡತಿ ಕೆಲಸ ಮಾಡೋರು, ಕೆಲಸ ಅಂದರೆ ಒಂದು ರೋಗ, ಅಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಕ್ಕಳ ಜೊತೆ ಸಂಪರ್ಕ ಯಾರೂ ಇಲ್ಲ. ಒಂದು ಐಫೋನ್ ಕೊಟ್ಟಿರ್ತಾರೆ ಮಕ್ಕಳಿಗೆ, ಅವ್ರು ಅವರಷ್ಟಕ್ಕೆ ಇರ್ತಾರೆ, ಇವರು ಇವರಷ್ಟಕ್ಕೆ ಇರ್ತಾರೆ, ಕೆಲಸಕ್ಕೆ ಹೋಗದವರು ಸೀರಿಯಲ್ ನೋಡ್ತಾ ಇರ್ತಾರೆ. ಈ ಒಂದು ಸಮಸ್ಯೆಯಿಂದ ಮುಂದೆ ಈ ಸಮಾಜದಲ್ಲಿ ಏನಾಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿ. ಇವತ್ತಿನ ಪರಿಸ್ಥಿತಿಗೆ ಮೂಲ ಕಾರಣ ಒಂದು ರೋಗ, ದುರಾಸೆ ಅನ್ನೋ ಒಂದು ರೋಗ. ಆ ರೋಗಕ್ಕೆ ಮಿತಿ ಇಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ, ಮತ್ತು ಬೇಕು ಮತ್ತು ಬೇಕು ಅನ್ನೋ ಒಂದು ರೋಗ. ನಮ್ಮ ದೇಶದಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗಿದೆ, ಆದರೆ ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ದುರಾಸೆ ಅನ್ನುವ ರೋಗ. ಈ ದುರಾಸೆಗೆ ಮಿತಿ ಇಲ್ಲ. 50ನೇ ದಶಕದಲ್ಲಿ ಒಂದು ಹಗರಣದ ಉದಾಹರಣೆ ಕೊಡ್ತೇನೆ, ನೂರಾರು ಹಗರಣಗಳು ನಡೀತೇವೆ, ಒಂದು ಹಗರಣದ ಮಾಹಿತಿ ಕೊಡ್ತೇನೆ ನಾನು. ಜೀಪ್ ಹಗರಣ. ಪರದೇಶದಿಂದ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 52 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದ್ರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣದಲ್ಲಿ ಕೆಲವೇ ಕೆಲವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು. ತದನಂತರ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಹಗರಣದಲ್ಲಿ ಕೆಲವೇ ಕೆಲವರು 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು. ಇದು ನನ್ನ ಸಂಖ್ಯೆ ಅಲ್ಲ, ಗೂಗಲ್ಗೆ ಹೋಗಿ ನೋಡಿ, ಈ ಹಗರಣದ ಹೆಸರು ಹಾಕಿ ಅದರಲ್ಲಿ ಎಷ್ಟಂತ ಬರ್ತದೆ. ತದನಂತರ 2G ಅನ್ನುವ ಹಗರಣದಲ್ಲಿ 1,76,000 ಕೋಟಿ ರೂಪಾಯಿ. ತದನಂತರ ಕೋಲ್ಗೇಟ್ ಅನ್ನುವ ಹಗರಣದಲ್ಲಿ 1,86,000 ಕೋಟಿ ರೂಪಾಯಿ. ಇಷ್ಟೊಂದು ಹಣ ಸೋರ್ಕೊಂಡು ಹೋದರೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಬಹುದು? ಸ್ವಲ್ಪ ಯೋಚನೆ ಮಾಡಿ. 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. 2025ರಲ್ಲಿದ್ದೇವೆ. ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಬಹುದು? ಸ್ವಲ್ಪ ಯೋಚನೆ ಮಾಡಿ. ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಏನಾಗಬಹುದು? ನೋಡ್ತಾ ಇದ್ದೇವೆ, ನೇಪಾಳಲ್ಲಿ ಏನಾಯಿತು, ಬಾಂಗ್ಲಾದೇಶದಲ್ಲಿ ಏನಾಯಿತು. ಇದು ಮಿಕ್ಕಿದ ದೇಶದ ಹೆಸರು ಹೇಳಕ್ಕೆ ಹೋಗಲ್ಲ ನಾನು. ಬಂಧುಗಳೇ, ಈ ಒಂದು ದುರಾಸೆಗೆ ಮಟ್ಟ ಹಾಕಬೇಕಾದ್ರೆ ಯಾವ ಮದ್ದೂ ಇಲ್ಲ. ಅದಕ್ಕೆ ಒಂದೇ ಒಂದು ದಾರಿ, ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ತೃಪ್ತಿ ಅನ್ನೋ ಗುಣ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ.
ತೃಪ್ತಿ ಅಂದರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಆದರೆ ಸರಿದಾರಿಯಲ್ಲಿ, ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂಥ ಇದರಿಂದ ಎಂದೂ ಸಂತಸ ಬರಲ್ಲ. ನಾನು ಇತ್ತೀಚೆಗೆ ಒಂದು ಟೆಲಿವಿಷನ್ ನ್ಯೂಸ್ ಐಟಮ್ ಕೇಳಿ ನೋಡಿದೆ. ಒಬ್ಬ ಹಿರಿಯ ರಾಜಕಾರಣಿಯ ಮನೆ ಈ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ದಾಳಿ ಮಾಡ್ತಾರೆ. ಅಲ್ಲಿ 252 ಕೋಟಿ ರೂಪಾಯಿ ಕಂತೆ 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 ಕಟ್ಟಿ ಕಬಾಟಲ್ಲಿ ಇಟ್ಟಿದ್ದನ್ನು ಜಪ್ತಿ ಮಾಡ್ತಾರೆ. ಏನಾಗ್ಬೋದು ಆತನಿಗೆ? ಆ ಹಣವನ್ನು ಬ್ಯಾಂಕಲ್ಲಿ ಇಡೋಕ್ಕಾಗಲ್ಲ. ಬಂಗಾರ ಖರೀದಿ ಮಾಡ್ಬೋದು, ಜಮೀನು ಖರೀದಿ ಮಾಡ್ಬೋದು, ಆದರೆ ಊರಿಗೆಲ್ಲ ಗೊತ್ತಾಗ್ತದೆ ಏನಾಗಿದೆ ಅಂತ. ಅದರಿಂದ ನಿದ್ದೆ ಬರಲ್ಲ. ಸರಿದಾರಿಯಲ್ಲಿ ಪಡೆದ ಸಂಪತ್ತಲ್ಲಿ ಒಳ್ಳೆ ನಿದ್ದೆ ಬರ್ತದೆ. ಸರಿದಾರಿ ಅಂದರೆ ನಿಮ್ಮ ಆಕಾಂಕ್ಷೆ ಇದ್ದರೆ ಆಕಾಂಕ್ಷೆ ಪ್ರಕಾರ, ಆದರೆ ಆಕಾಂಕ್ಷೆಯನ್ನು ಕಾನೂನು ಚೌಕಟ್ಟಲ್ಲಿ ಇಟ್ಕೊಂಡು ಮಾಡಬೇಕು. ಕೋಟ್ಯಾಂತರ ರೂಪಾಯಿ ಮಾಡಿ ಏನು ತಪ್ಪಿಲ್ಲ. ಈ ಒಂದು ಮೌಲ್ಯವನ್ನು ಹಿರಿಯರು ಮಕ್ಕಳಲ್ಲಿ, ಅವ್ರ ಜೊತೆ ಇರುವವರಲ್ಲಿ ಅಳವಡಿಸ್ಬೇಕನ್ನೋದು ನನ್ನ ಒಂದು ಸಲಹೆ ನಿಮಗೆ. ಅದೇ ರೀತಿ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ಮಾನವ ಅನ್ನೋ ಗುಂಪೇ ಸೈನ್ಸಲ್ಲಿ ಇಲ್ಲ. ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ನಮ್ಮ ಹಿರಿಯರು ಕವಿಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಸಂದೇಶ! ಆದರೆ ಇವತ್ತು ಆ ಮಾನವೀಯತೆ ಎಲ್ಲಿದೆ? ನಮ್ಮ ಕವಿಗಳು ಬರೆದ ವಿಚಾರವನ್ನು ನಾವು ಓದ್ತೇವೆ, ಅಲ್ಲೇ ಮರ್ತು ಬಿಡ್ತೇವೆ. ಮಾನವೀಯತೆ ಇಲ್ಲದೆ ಇದ್ದರೆ ನಾವು ಮಾನವರಾಗಲ್ಲ. ಈ ಎರಡು ಘಟನೆಯ ವಿಚಾರ, ಮೌಲ್ಯದ ವಿಚಾರ ನಾನು ಎರಡು ಉದಾಹರಣೆ ಅಂದರೆ ನನ್ನ ಜೀವನದಲ್ಲಿ, ನನ್ನ ವೈಯಕ್ತಿಕ ಜೀವನದಲ್ಲಿ ಅನುಭವ ಪಡೆದಂಥ ಎರಡು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಡ್ತೇನೆ. 2008ರಲ್ಲಿ ಉತ್ತರ ಕರ್ನಾಟಕದಿಂದ ಒಬ್ಬ ವ್ಯಕ್ತಿ ಬರ್ತಾರೆ ಲೋಕಾಯುಕ್ತಕ್ಕೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನ್ನ ಹೆಂಡತಿ ಒಂದು ಹೆಣ್ಮಗಳನ್ನು ಹಡೆದಿದ್ದಾಳೆ, ಅದರಲ್ಲಿ ಏನು ತಪ್ಪಪ್ಪ ಅಂತ ಕೇಳಿದೆ. ಇಲ್ಲ ಸರ್, ಈ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಇದೆ, ಆ ಯೋಜನೆ ಪ್ರಕಾರ ಬಡ ಕುಟುಂಬಕ್ಕೆ ಹುಟ್ಟಿದಂಥ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಅನುದಾನ ಕೊಡಬೇಕು. ನಾನು ಬಡವ, ನನ್ನ ಹೆಂಡತಿ ಒಂದು ಹೆಣ್ಮಗಳನ್ನು ಹಡೆದಿದ್ದಾಳೆ, ನಾನು ಸರ್ಕಾರಕ್ಕೆ ನನ್ನ ಅರ್ಜಿ ಕೊಟ್ಟೆ ಈ ಮಗುವಿಗೆ ಅನುದಾನ ಕೊಡಿ ಅಂತ. ಆವಾಗ ಹೇಳ್ತಾರೆ, ನಿನ್ನ ಮಗಳು ಈ ಅನುದಾನಕ್ಕೆ ಅರ್ಹರಲ್ಲ ಅಂತ ನನಗೆ ಜವಾಬ್ ಬಂದಿದೆ, ನಾನು ಬಡವ ಸರ್, ಸ್ವಲ್ಪ ಸಹಾಯ ಮಾಡಿ ಅಂತ. ನಾನು ಒಂದು ವಿಚಾರಣೆ ಶುರು ಮಾಡಿದೆ. ಒಬ್ಬ ಅಧಿಕಾರಿಯನ್ನು ಅವರು ಊರಿಗೆ ಕಳಿಸಿದೆ. ಅಲ್ಲಿಂದ ಮಾಹಿತಿ ಬಂದ ಪ್ರಕಾರ ಈ ಗರ್ಭಿಣಿ ಹೆಂಗಸು ಮತ್ತು ಇನ್ನೊಬ್ಬಳು ಅವಳ ಸಂಗಾತಿ 7 ಕಿಲೋಮೀಟರ್ ನಡ್ಕೊಂಡು ತಮ್ಮ ಗ್ರಾಮದಿಂದ ಜಿಲ್ಲಾ ಆಸ್ಪತ್ರೆಗೆ ಹೆರಿಗೆಗೆ ಬರ್ತಾರೆ. ಯಾಕೆಂದರೆ ಆ ಯೋಜನೆ ಪ್ರಕಾರ ಬಡ ಕುಟುಂಬಕ್ಕೆ ಸೇರಿದ ಹೆಣ್ಮಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದಂಥ ಹೆಣ್ಮಗಳಾಗಬೇಕು. ಆಸ್ಪತ್ರೆಗೆ ಬಂದಾಗ ಸಿಬ್ಬಂದಿ ಹೇಳ್ತಾರೆ, ಮೊದಲು ಕಾಸು ಕೊಡಿ, ನಂತರ ಹಾಸಿಗೆ ಅಂತಾರೆ. ಅವ್ರು ಕೇಳಿದ ಮೊತ್ತ ಇವ್ರ ಹತ್ರ ಇರಲಿಲ್ಲ, ಅವರು ಕಮ್ಮಿ ಮಾಡೋಕ್ಕೆ ಒಪ್ಪಲಿಲ್ಲ. ಮತ್ತು ಜೊತೆ ಬಂದವಳನ್ನು ಊರಿಗೆ ಕಳಿಸ್ತಾರೆ, ಸ್ವಲ್ಪ ಹಣ ತಗೊಂಡು ಬಾ ಅಂತ. ಆವಾಗ ಸಿಬ್ಬಂದಿ ಹೇಳ್ತಾರೆ, ಹಣ ಬರುವವರೆಗೆ ಹೊರಗೆ ಕೂತ್ಕೊಳ್ಳಿ. ವಿಧಿ ಇಲ್ಲದೆ ಆ ಹೆಂಗಸು ಗರ್ಭಿಣಿ, ಆಕೆಯ ಪರಿಸ್ಥಿತಿ ಗೊತ್ತಿದ್ರೂ ಕೂಡ ಗೇಟ್ ದಾಟಿ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ. ಹಣ ಬರುವ ಮೊದಲು ಬಸ್ ಸ್ಟಾಪಲ್ಲಿ ಹೆರಿಗೆ ಆಗ್ತದೆ. ಹುಟ್ಟಿದ ಮಗಳು, ಹೆಣ್ಮಗಳು. ಎಂಥ ಒಂದು ಸಮಾಜದಲ್ಲಿದ್ದೇವೆ ನಾವು. ಕೈ ತುಂಬ ಸಂಬಳ ಪಡೀತಾರೆ ಅವರ ಅರ್ಹತೆ ಮೇಲೆ. ಅಲ್ಲೊಂದು ಸಮಸ್ಯೆ ಬರ್ತದೆ, ಆ ಸಮಸ್ಯೆಗೆ ಪರಿಹಾರ ಅವ್ರ ಕೈಯಲ್ಲಿದೆ. ಆದರೆ ಅದು ಏನೇ ಆಗಲಿ, ಆಕೆ ಸತ್ರು ಪರವಾಗಿಲ್ಲ, ಹಣ ಕೊಡದೇ ಇದ್ದರೆ ಹಾಸಿಗೆ ಇಲ್ಲ ಅಂತ. ಹಿಂಗೆ ಕಾನೂನಿನಲ್ಲಿ ಒಂದು ಪ್ರಿನ್ಸಿಪಲ್ ಇದೆ, ವೈಕೇರಿಯಸ್ ಲಯಬಿಲಿಟಿ ಅಂತ. ಜವಾನ ಮಾಡಿದ ತಪ್ಪಿಗೆ ಯಜಮಾನ ಜವಾಬ್ದಾರಿ ಅಂತ. ಆ ಪ್ರಿನ್ಸಿಪಲನ್ನು ಬಳಸ್ಕೊಂಡು ನಾನು ಸರ್ಕಾರಕ್ಕೆ ಬರೆದುಕೊಟ್ಟೆ. ಈಕೆ 7 ಕಿಲೋಮೀಟರ್ ನಡ್ಕೊಂಡು ಆ ಗರ್ಭಿಣಿ ಪರಿಸ್ಥಿತಿಯಲ್ಲೂ ಕೂಡ ಜಿಲ್ಲಾ ಆಸ್ಪತ್ರೆಗೆ ಬಂದಿದ್ಲು. ಯಾಕೆಂದರೆ ಆ ಆಸ್ಪತ್ರೆಯಲ್ಲಿ ಹುಟ್ಟಿದ ಮಗು ಹೆಣ್ಮಗಳಾಗದಿದ್ದರೆ ಸರ್ಕಾರಿ ಯೋಜನೆ ಪ್ರಕಾರ ಆಕೆಗೆ ಆ ಮಗುವಿಗೆ ಅನುದಾನ ಸಿಗಬೇಕನ್ನೋದನ್ನು, ಅದನ್ನು ತಪ್ಪಿಸಿದವರು ನಿಮ್ಮ ಸಿಬ್ಬಂದಿ. ಅವ್ರು ಮಾಡಿದ ತಪ್ಪಿಗೆ ನೀವು ಜವಾಬ್ದಾರಿ ಕಾನೂನಿನಲ್ಲಿ ಅಂತ ಹೇಳಿ ಒಂದು ರಿಪೋರ್ಟ್ ಕಳಿಸಿದೆ ಸರ್ಕಾರಕ್ಕೆ. ಆಮೇಲೆ ಮಗುವಿಗೆ ಅನುದಾನ ಸಿಕ್ಕಿತ್ತು. ಆದರೆ ಎಂಥ ಒಂದು ವಿಚಾರ, ಗರ್ಭಿಣಿ ಹೆಂಗಸು ಸರ್ಕಾರಿ ಆಸ್ಪತ್ರೆಯ ಎದುರು ಬಸ್ ಸ್ಟಾಪಲ್ಲಿ ಹೆರಿಗೆ ಮಾಡ್ತಾರೆ. ಅದೇ ರೀತಿ ಮಾನವೀಯತೆಯ ಬಗ್ಗೆ ಒಂದು ವಿಚಾರ ನಿಮ್ಮ ಮುಂದೆ ನಾನು ಇಡಬಯಸ್ತೇನೆ. 2011ರಲ್ಲಿ ಒಬ್ಬಳು ಮಹಿಳೆ, 80-85 ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಬಂದು ಹೇಳ್ತಾಳೆ, ಸ್ವಾಮಿ ನನಗೆ ಅನ್ಯಾಯ ಆಗಿದೆ ಅಂತ. ಏನಪ್ಪ ಅಂತ ಕೇಳಿದೆ. ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಿಂದ 250 ರೂಪಾಯಿ ಪೋಸ್ಟ್ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ 10% ಕೇಳ್ತಾನೆ. ಕೊಡದೇ ಇದ್ದರೆ 3 ಸಲ ಮನೆಗೆ ಬಂದೆ, ಆ ಅಡ್ರೆಸ್ ಇಲ್ಲ ಅಂತ ಹೇಳಿಬಿಟ್ಟು ವಾಪಸ್ ಕಳಿಸಿ ಅಂತಾನೆ. ವಾಪಸ್ ಎಂದೂ ಹೋಗಿಲ್ಲ, ದಾರಿಯಲ್ಲೇ ಸೋರ್ಕೊಂಡು ಹೋಗ್ತದೆ. ಮಗನಿಗೆ ಮುಂಬೈಯಿಂದ 250 ರೂಪಾಯಿ ಕೋರ್ಟ್ ಕೇಸ್ ಹಾಕೋಕ್ಕೆ ಬರೋಕ್ಕೆ ಸಾಧ್ಯವಿಲ್ಲ ಎಂದು ಎಲ್ಲರಿಗೂ ಗೊತ್ತಿದೆ. ಇದೇ ರೀತಿ ಆಗ್ತಾ ಇದೆ. ನನಗೆ ಆಕೆಗೆ ಸಹಾಯ ಮಾಡಬೇಕನ್ನೋ ಒಂದು ಇಚ್ಛೆ ನನ್ನಲ್ಲಿತ್ತು. ಆದರೆ ಆ ಪೋಸ್ಟ್ ಮ್ಯಾನ್ ನನ್ನ ಜುರಿಸ್ಡಿಕ್ಷನ್ಗೆ ಬರಲಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಒಬ್ಬ ಹಿರಿಯ ಅಧಿಕಾರಿಗೆ ನಾನು ಫೋನ್ ಮಾಡಿದೆ, ಈ ರೀತಿ ಇದೆಯಪ್ಪ ಸ್ವಲ್ಪ ಸಹಾಯ ಮಾಡಂತ. ಆ ಅಧಿಕಾರಿ ನನ್ನ ಸಂಭಾಷಣೆ ಸಮಯದಲ್ಲಿ ಲೆಕ್ಕ ಹಾಕಿರಬೇಕು, 250 ರೂಪಾಯಿ 10% 25 ರೂಪಾಯಿ. ಅಂತ ಹೇಳ್ತಾನೆ, 25 ರೂಪಾಯಿ ಕೇಸ್ಗೆ ನನ್ನ ಹತ್ರ ಅಧಿಕಾರಿಗಳಿಲ್ಲ.
ನೀವು ನಿಮ್ಮದೇ ಒಂದು ಪೊಲೀಸ್ ಸಂಸ್ಥೆ ಇದೆ, ನಿಮ್ಮ ಕೈಯಲ್ಲೇ ಮಾಡಿಸ್ಬಿಡಿ. ಎಂಥ ಅಧಿಕಾರಿಗಳು, ಎಲ್ಲಿದೆ ಮಾನವೀಯತೆ? ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆ ಆ ಪೋಸ್ಟ್ಮ್ಯಾನನ್ನು ಕರೆಸ್ಬಿಟ್ಟು ಮಾತಾಡಿಬಿಟ್ಟು ಆಕೆಯಿಂದ ಈ ಸಮಸ್ಯೆಗೆ ಪರಿಹಾರ, ಆಕೆಗೆ ಪರಿಹಾರ ಸಿಕ್ತು, ಮಿಕ್ಕಿದವ್ರದ್ದು ಇನ್ನೂ ನಡೀತಾ ಇರಬೇಕು. ಎಲ್ಲಿದೆ ಮಾನವೀಯತೆ? ಮಾನವ ಮಾನವ ಅಂತ ಡಂಗುರ ಹೊಡಿತೇವೆ. ನಮ್ಮ ಹಿರಿಯರು ಬರೆದಿದ್ದಾರಲ್ಲ, ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಲ್ಲಿದೆ ಈ ಮಾನವೀಯತೆ? ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಪುರಸ್ಕರಿಸುವ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಬರಮಾಡಿಕೊಂಡಿದ್ದಾರೆ ಜಯಸಿಂಹ ಅವರು. ಅವರಿಗೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇಂತಹ ಸುಂದರವಾದ ಕಾರ್ಯಕ್ರಮ ಪ್ರತಿ ವರ್ಷ ನಡೀಬೇಕು. ಮುಂದಕ್ಕೂ ಕೂಡ ದೇವರು ನಿಮಗೆ ಎಲ್ಲ ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.